ಟನ್ ಟಡಾ.
ವಾವ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಬರೀ ಇವತ್ತು ಆರು ಗಂಟೆಯಿಂದ ನನ್ನ ಲಾಗ್ ಚಾಲೂ ಮಾಡಕತ್ತೀನಿ. ಎಲ್ಲ ಫ್ರೆಶ್ ಅಪ್ ಅದೆಲ್ಲ ಆಗಿ ಆರು ಇಪ್ಪತ್ತಾಗಿತ್ತು ನಾನು ರೂಟೀನ್ ಸ್ಟಾರ್ಟ್ ಮಾಡಿದಾಗ. ಮಳೆ ನೋಡ್ರಿ ಎದ್ದು ಗುಟ್ಲೆ ಚಾಲು ಆಗೈತಿ. ರಾತ್ರಿ ಏನೋ ಹೊರಪಾದಂಗೆ ಆಗಿತ್ತು ಅನ್ಸತ್ತೆ. ಈಗ ನಾ ಎದ್ದ ಮೇಲೇ ಚಾಲು ಆತು. ನಾ ಎದ್ದಾಗ ಇನ್ನೂ ಇರಲಿಲ್ಲ. ನಾ ಫ್ರೆಶ್ ಅಪ್ ಆಗಿ ಹೊರಗೆ ಬರೋ ಅಷ್ಟೊತ್ತಿಗೆ ಅಲ್ಲೇ ಮಳೆ ಚಾಲು ಆಗಿತ್ತು. ಇವತ್ತಿನ ಲಾಗ್ನ ಈಗ ಮಾರ್ನಿಂಗಿಂದ ಶುರು ಮಾಡಾಕತ್ತೀನಿ ರೀ. ಫ್ರೆಶ್ ಆಗಿ ಚುರುಕಾದ ರೂಟೀನ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇವತ್ತಿನ ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿಯಾಗಿ ನೋಡಿರಿ. ನಿಮ್ಮ ಅನಿಸಿಕೆನ ಕಾಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಈಗ ಬರೀ ಹೊರಗಿಂದು ಪೂರ್ತಿ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಒಳಗಡೆ ಹೋದ್ರೆ ಆಯ್ತು ಅಂದ್ಕೊಂಡು ಹೊರಗಡೆನ ಕ್ಲೀ ಕಸಂದು ಎಲ್ಲ ಗೂಡಿಸಿ ಒರೆಸಿ ಹೋಗ್ಬೇಕಂತೇಳಿ ಸೀದಾ ಹೊರಗೆ ಬಂದೆ. ಯಜಮಾನ್ರು ಆಗಲೇ ಹೋಗಿದ್ರು ಇವತ್ತು ಅಂಗಡಿಗೆ. ಒಂದೊಂದು ಸರಿ ಏನಾಗ್ಬಿಡ್ತೈತಿ, ಆಲ್ಮೋಸ್ಟ್ ನಾನು ಬೇಗ ಎದ್ದಿರ್ತೀನಿ ರೀ, ಅವ್ರ್ಕಿಂತ ಮುಂಚೆ ಏಳೋದು ನಾನು. ಯಾಕಂದ್ರೆ ಅವ್ರಿಗೆ ಅಲಾರಾಮ್ ಆಫ್ ಮಾಡಿ ಮಲ್ಕೊಳ್ಳೋ ರೂಢಿ, ಅದೊಂದು ಏನು ಅಭ್ಯಾಸ ಅವ್ರಿಗೆ. ಇಟ್ಟಿರೋ ಅಂಥ ಅಲಾರಾಮು ಹೊಡೆದು ಹೊಡೆದು ಅದಕ್ಕೆ ಬೇಸ್ರ ಆಗಿರ್ಬೇಕು. ಅಷ್ಟು ಆಫ್ ಮಾಡಿ ಆಫ್ ಮಾಡಿ ಮಲ್ಕೋತಿರ್ತಾರೆ. ಆಲ್ಮೋಸ್ಟ್ ನಾನೇ ಎಬ್ಸೋದೇ ಜಾಸ್ತಿ ಅವ್ರಿಗೆ ಅಲಾರಾಮ್ ಆಫ್ ಮಾಡಿ ಮಕ್ಕೊಳೋದಕ್ಕೆ. ನಾನು ಇವತ್ತು ನಾನು ಲೇ ಸ್ವಲ್ಪ ಲೇಟ್ ಆಯ್ತು, ಅವ್ರು ಇವತ್ತು ಬೇಗ ಹೋಗ್ಯಾರ. ಯಾಕಂದ್ರೆ ಸೀಸನ್ ಹಂಗೈತ್ರಿ, ಬೆಳಿಗ್ಗೆ ಬೆಳಗ್ಗೆ ಗಿರಾಕಿ ಇರತ್ತೆ ಅಂಥೇಳಿ ಬೇಗ ಹೋಗಿದ್ದಾರೆ. ಅವ್ರು ಹೋಗಿ ಒಂದು ಐದು ನಿಮಿಷ ಆಗೈತೆ ಅನ್ನೋ ನಾನು ಅವಾಗ ಎದ್ದು ಬಂದೆ. ಗೇಟ್ ಒಂದು ಓಪನ್ ಇಟ್ಟು ಹೋಗ್ಬಿಟ್ಟಿರ್ತಾರೆ, ಅದೊಂದು ಭಯ. ಒಂದು ಸ್ವಲ್ಪ ಲೇಟ್ ಆತಂದರೂ ನನಗೆ ಏನೇನೆಲ್ಲ ಆಗ್ಬಿಡ್ತೈತಿ, ಆಡು ಅದ ಇದಂತ ಒಳಗೆ ಬಂದುಬಿಡ್ತವೆ ಗೇಟ್ ಒಳಗೆ. ಈಗ ಒಳಗಡೆ ಬಂದೆ. ಇಲ್ಲಿ ನೋಡ್ರಿ, ರಾತ್ರಿ ಅನ್ನ ಬಳ್ಚಿಟ್ಟಿರ್ತೀವಲ್ಲ, ಖಾಲಿ ಮಾಡಿ ಇಡಬಾರ್ದು ಅಂತೇಳಿ ಒಂದು ಸ್ವಲ್ಪ ಎತ್ತಿಟ್ಟಿರ್ತೀನಿ. ಅದಕ್ಕೆ ಯಾವ ಪರಿ ಇರ್ವಿ ತೊಗೊಂಡವು ಕೆಂಪಿರ್ವಿ. ಹಾಗಾಗಿ ನಾನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿರ್ತೀನಿ ರೀ. ಸ್ಟವ್ ಮೇಲೆ ಇಟ್ಟರೆ ಇರ್ವಿ ಹತ್ತೋದಿಲ್ಲ. ಎಷ್ಟೋ ಜನ ಹೇಳ್ತಾರೆ ರಾತ್ರಿ ಸ್ಟವ್ ಖಾಲಿ ಮಾಡಿ ಮಕ್ಕೋಬೇಕಂತ, ಏನೂ ಇಡಬಾರ್ದಂತ ಸ್ಟವ್ ಮೇಲೆ. ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ಅಲ್ಲಿ ಇಟ್ಟರೆ ಮಾತ್ರ ನಮ್ಮ ಮನ್ಯಾಗ ಅಡ್ಗೆಗೆ ಇರ್ವಿ ಹತ್ತಲ್ಲ ರೀ, ಅದು ಕೆಂಪಿರ್ವಿ. ಇಲ್ಲಾಂದ್ರೆ ಹತ್ತಿ ಬಿಡ್ತಾವೆ ನೋಡಿ. ಇವತ್ತು ನಾನು ಸೈಡ್ ಇಟ್ಟಿದ್ದೆ, ಆ ಪರಿ ಇರ್ವಿ ತೊಗೊಂಡಿದ್ವಿ ಇಷ್ಟು ಅನ್ನಕ್ಕೆಲ್ಲ. ಅದನ್ನ ಹಾಗಾಗಿ ಎದ್ದು ಅನ್ನ ಚೆಲ್ಲಿದೆ ಇಷ್ಟು. ಈಗ ಒಳಗಡೆದು ಎಲ್ಲ ಕ್ಲೀನ್ ಆತ್ರಿ, ಕಸ ಹೊಡ್ಕೊಂಬಂದೆ, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಏನು ಜಳಕಕ್ಕೆ ನೀರೆಲ್ಲ ಇಟ್ಟು ಸ್ನಾನ ಅದು ಮಾಡಿಕೊಂಡು ಪೂಜೆ ಮಾಡ್ಬೇಕ್ರಿ. ಮನು ತಾನು ಏಳೋದು ಇನ್ನೂ ಲೇಟ್ ಐತಿ. ದಿನ ರೂಟೀನ್ ಹಿಂಗೆ ಇರುತ್ತೆ ನಂದು. ಒಂದೊಂದು ಸರಿ ಏನಾಗ್ಬಿಡ್ತೈತೆ, ನಮ್ಮ ತನ್ಮಯ ಎದ್ದು ಬಿಡ್ತಾನೆ, ನನ್ನ ಜೊತೆಗೆ ಎದ್ದು ಬಿಡ್ತಾನೆ ರೀ. ಆವಾಗ ನನಗೆ ಯಾವುದೇ ರೀತಿ ಮಾರ್ನಿಂಗ್ ರೂಟೀನ್ ಶೂಟ್ ಮಾಡ್ಕೊಳಕ್ಕೆ ಆಗಲ್ಲ. ಯಾಕಂದ್ರೆ ಅವನೊಂದು ಮೊಬೈಲ್ ತೊಗೋತಿರ್ತಾನೆ, ಇಲ್ಲ ಕಿರಿಕಿರಿ ಕೊಡ್ತಿರ್ತಾನೆ. ಆವಾಗ ನಂಗೆ ಮೂಡ ಇರೋದಿಲ್ಲ. ಹಾಗಾಗಿ ಇವತ್ತಿನ್ನೂ ಎದ್ದಿದ್ದಿಲ್ಲ. ಇಲ್ಲಿ ನೋಡ್ರಿ, ನಮ್ಮ ಮನ್ವಿತ ನಿನ್ನೆ ಸಂಜೆ ಹಚ್ಚಿದ ದೀಪ ಬೆಳತನಕ ಉರ್ದು ಈಗೂ ಇತ್ತು. ಬೆಳಗ್ಗೆ ಎದ್ದಾಗೂ ಅನ್ನ ಇದು ಹಚ್ಚಿದ್ದ ಇತ್ತು ದೀಪ, ಶಾಂತ ಆಗಿದ್ದಿಲ್ಲ ರೀ. ಅಷ್ಟು ಎಣ್ಣೆ ಹಾಕಿ ಅಷ್ಟು ಚಂದ ದೀಪ ಹಚ್ಚಾಳ್ರಿ ಮನ್ವಿತ್. ಖುಷಿ ಆತು ಅದನ್ನ ನೋಡಿ. ಒಂದು ಪೂರ್ತಿ ಇಡೀ ರಾತ್ರಿ ಉರ್ದೈತಿ ಸಂಜೆ ಹಚ್ಚಿದ್ದು, ಬೆಳಗಿನವರೆಗೆ ಹಂಗೆ ಐತೆ ನೋಡಿರಿ. ಈಗ ಅದೆಲ್ಲ ಆಯಿತು ಸ್ನೇಹಿತರೆ, ನೀರು ಇಟ್ಟೀನಿ. ಈಗ ಬಾಕ್ಸಿಗೆ ಚಪಾತಿ ಮಾಡ್ಬೇಕಂತೇಳಿ ಚಪಾತಿ ಇಟ್ಟು ಕಲ್ಸಾಕತ್ತೀನಿ ರೀ.
ನಾದಿಟ್ಟು ನಾನು ನೀರು ಕಾಯ್ತಾ ಅಷ್ಟೊತ್ತಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಮಾಡಿದ್ರೆ ಆಯ್ತು ಅಂದ್ಕೊಂಡು. ಮತ್ತು ಇವತ್ತು ಮೊನ್ನೆ ಒಂದು ನಾವು ಮನೆ ವಿಷಯವಾಗಿ ವಿಡಿಯೋ ಮಾಡಿದ್ವಲ್ಲ, vlogs ಎಲ್ಲ ಮಾಡೀವಿ, ಆ ಥರ ಪ್ಲ್ಯಾನ್ ಮಾಡೀವಲ್ಲ, ಮುಂದ್ಗಡೆ ಹಾಕ್ಸೋದು ಮೇಲೆ ಹಾಕ್ಸೋದು ಮನೇನ ಅಂತೇಳಿ. ಅದಕ್ಕೆ ಹೇಳಿದ್ರು, ಕಮೆಂಟ್ ಮಾಡಿದ್ರಿ ಒಂದಿಷ್ಟು ಜನ, ಏನಂತ ನೀವು ಮೊದ್ಲು ಮೇಲಿದ್ದು ಬಿಡ್ರಿ, ಮೇಲಿದ್ದು ಮುಂದೆ ಇರುತ್ತೆ ಮಾಡ್ಕೊಳಕ್ಕೆ ಬರ್ತೈತಿ, ಫಸ್ಟಿಗೆ ಮುಂದೆ ಶೀಟ್ಸ್ ಹಾಕೋರಿ ಅಂತೇಳಿ ಹೇಳಿರಿ. ಖರೆ ರೀ, ನೀವು ಹೇಳೋದು ಕರೆಕ್ಟು, ಮುಂದೆ ಹಾಕ್ಕೋಬೇಕು ಶೀಟ್ಸ್ನ. ಈಗ ಮಳೆಗಾಲ ಬಟ್ಟೆ ಒಣಗ್ಸೋಕೆ ಅದಕ್ಕೆಲ್ಲ ಭಾಳ ಅನುಕೂಲ ಆಗುತ್ತೆ ನಿಜ. ಮತ್ತು ಮನೇನು ಸ್ವಲ್ಪ ದೊ ಇನ್ನೂ ದೊಡ್ಡದು ಅನ್ನಿಸ್ತೈತಿ ಮುಂದೆ ಮಾಡ್ಕೊಳ್ಳೋದ್ರಿಂದ. ಆದರೆ ಸದ್ಯಕ್ಕೆ ನಮ್ಮ ಪ್ಲ್ಯಾನ್ ಹಾಗಿಲ್ಲ, ನೀವು ಹೇಳೋದು ನಂಗೆ ಅರ್ಥ ಆಗುತ್ತೆ. ಆದರೆ ನಾವು ಮಾಡಿರೋ ಪ್ಲ್ಯಾನ ಬೇರೆ ಐತ್ರಿ. ಕೆಲವೊಂದು ಮುಂಚಿತವಾಗಿ ಹೇಳಲ್ಲ ನಾನು, ಹಾಗಾಗಿ ಅರ್ಥ ಮಾಡ್ಕೋತೀರಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ನನಗೆ ಮುಂದಿನಕ್ಕಿಂತ ಮೇಲೆ ಹಾಕ್ಸೋಣದ ಅವಶ್ಯಕತೆ ನಮ್ಗೆ ಭಾಳ ಹರ್ಕತ್ ಭಾಳ ಐತ್ರಿ. ಯಾಕಂದ್ರೆ ನಾವು ಬೇರೆ ಬೇರೆ ಥರ ಸ್ವಲ್ಪ ಪ್ಲ್ಯಾನಿಂಗ್ ಮಾಡೀವಿ, ಅದ್ರ ತಕ್ಕಂಗೆ ಹೋಗ್ಬೇಕಂದ್ರೆ ನಾವು ಮೇಲೆ ಮೊದ್ಲು ಹಾಕ್ಸ್ಬೇಕು, ಆಮೇಲೆ ಮುಂದೆ ಇರುತ್ತೆ ಮಾಡ್ಸೋಣಕ್ಕೆ ಬರ್ತೈತಿ ಅಂಥೇಳಿ ನಾವು ಹಂಗೆ ಅಂದ್ಕೊಂಡು ನಾವು ಮೇಲಿಂದ ಮಾಡೀವಿ. ಅದು ಇನ್ನೂ ಪೆಂಡಿಂಗ್ ಐತಿ. ಕೆಲವು ಜನ ಯಾಕೆ ಹಂಗೆ ಮಾಡ್ತಿ, ನೀವು ಹೇಳ್ದಂಗೆ ಒಂದಿಷ್ಟು ಜನ ಮುಂದೆನೇ ಮಾಡ್ಸೋರಿ ಅಂತಾರೆ. ನೋಡೋಣ, ನಾವು ಇನ್ನೊಂದು ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡೀವಿ, ಟೈಮ್ ಬರ್ತಾ ಹೇಳ್ತೀವಿ, ಆವಾಗ ಎಲ್ಲ ಕ್ಲಿಯರ್ ಮಾಡ್ತೀನಿ ರೀ. ಯಾಕೆ ಮುಂದೆ ಹಾಕ್ಸಳಕತ್ತಿಲ್ಲ, ಮೇಲೆ ಯಾಕೆ ಅರ್ಜೆಂಟ್ ಮಾಡಿ ಹಾಕ್ಸಳಕತ್ತೀವಿ ಅನ್ನೋದನ್ನು. ಅದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಂದು ನಮ್ಮ ಜೀವನದಾಗ ಒಂದು ಟರ್ನಿಂಗ್ ಪಾಯಿಂಟ್ ತೊಗೊತೈತೆ ಅಂತಲೇ ಹೇಳ್ಬೋದು. ಆ ಥರ ಒಂದು ಕೆಲಸ ಮಾಡಾಕತ್ತೀವಿ, ಹಾಗಾಗಿ ನಮ್ಗೆ ಮೇಲಿದ ಅವಶ್ಯಕತೆ ಐತಿ ಈಗ. ನೆಕ್ಸ್ಟು ಏನು ಗೆಸ್ ಮಾಡಿರಿ, ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ ನಿಮ್ಗೆ ಏನಾದರೂ ಹೊಳಿತಂದು ಏನಿರ್ಬೋದು ಅಂತೇಳಿ. ಹಾಗೆ ಆಯ್ತು ಸ್ನೇಹಿತರೆ, ಜಳಕ ಎಲ್ಲ ಮಾಡ್ಕೊಂಬಂದು ಬಂದು ದೇವ್ರಿಗೆ ಪೂಜೆ ಮಾಡಾಕತ್ತಿದೆ. ಇವತ್ತು ನಾಷ್ಟಾಕ ಸಪ್ರೇಟ್ ಮಾಡಬೇಕು, ಚಪಾತಿನ ಮಾಡಿಸಿ ಅದನ್ನ ತಿಂದು ಕಳ್ಸೋಕೆ ಆಗಲ್ಲ, ನಂಗೆ ಮನ್ಸು ಒಪ್ಪೋದಿಲ್ಲ ರೀ, ಮತ್ತು ಮಧ್ಯಾಹ್ನ ಅದನ್ನ ತಿನ್ನಬೇಕು ಮನೆಗೆ ಹೋಗಿ. ಹಾಗಾಗಿ
ಕೆಲಸ ಮುಗೀತು. ಇನ್ನು ನೀರಿಟ್ಟಿನಿ ಕುಡಿಯೋಕೆ, ಬಿಸಿನೀರು ಕುಡಿದು ಅಂಗಡಿಗೆ ಹೋಗ್ತೀನಿ ರೀ, ಹಾಲು ತೊಗೊಂಬರ್ತೀನಿ. ಯಾಕೋ ಇಲ್ಲಿ ನೋಡ್ರಿ ಇಲ್ಲಿ ವೆದರ್ ಹೆಂಗೈತಿ, ಸಿಕ್ಕಾಪಟ್ಟೆ ಚಳಿ ಚಳಿ ಚಳಿ, ಗಾಳಿ ಮಳೆ, ಸಣ್ಣಗೆ ಮಳೆ ಅಂತೈತಿ. ಚಹಾ ಕುಡಿದೇ ಇರೋಕ್ಕಾಗಲ್ಲ ಈ ಥರ ಇದ್ರೆ. ಹಾಗಾಗಿ ಹೋಗಿ ಹಾಲು ತೊಗೊಂಬಂದು ಚಹಾ ಮಾಡ್ಕೊತೀನಿ. ಹಾಗೆ ಚಪಾತಿ ನಾದೇನೆಲ್ಲ ಚಪಾತಿ ಮಾಡಬೇಕು. ಅದಕ್ಕಿಂತ ಮುಂಚೆ ಪಲ್ಯ ಮಾಡ್ಕೊಂಡು ತೊಗೊಂಬಿಡ್ತೀನಿ. ಅಂದ್ರೆ ಪಲ್ಯ ಮಾಡೋದಂದ್ರೆ ಏನಕ್ಕೆ, ಪಲ್ಯ ಏನು ಸರಳ ಐತ್ರಿ, ಇವತ್ತು ಈಜಿ ಕೆಲಸ ಏನಿಲ್ಲ ಭಾಳ. ಏನಪ್ಪ ಅಂದರೆ ಬೀಟ್ರೂಟ್ ತುರಿದು ಮಾಡ್ತೀವಲ್ಲ ರೀ ಯಾವಾಗಲೂ ಯಜಮಾನ್ರು ಕಲ್ಸಿರೋದು ಇದು ನಂಗೆ ಭಾಳ ಮಸ್ತ್ ಆತ. ಮೇಯ್ನಾಗಿ ಮನ್ವಿತ್ ಇಷ್ಟಪಡ್ತಾನೆ ಅದನ್ನು, ಗೊತ್ತಿಲ್ಲ ಅದೊಂದನ್ನು. ಮತ್ತು ಕಾಳು ಪಲ್ಯ ಇಷ್ಟಪಟ್ಟು ತಿಂತಾನೆ, ಇಲ್ಲ ಗ್ರೇವಿ ಥರ ಮಾಡಬೇಕು. ಹಾಗಾಗಿ ಅವ್ನಿಗೆ ಇಷ್ಟ ಆಗಿದ್ದು ಮಾಡೋಕೆ ನನಗೂ ಖುಷಿ ಮತ್ತು ಸರಳ ಕೆಲಸವೆಲ್ಲ. ಹಾಗಾಗಿ ಆ ಪಲ್ಯ ಮಾಡಿ ಚಪಾತಿ ಮಾಡೋದು, ಬಾಕ್ಸಿಗೆ ಇಷ್ಟ ಮಾಡೋದು. ಇವತ್ತು ಏನು ಮಾಡಲ್ಲ, ಅದೇ ನಾಷ್ಟ ಬೇರೆ ಮಾಡ್ಕೋತೇನೆ ರೀ. ಸೂಸ್ಲ ಮಾಡ್ತೀನಿ, ನಮ್ಮ ತಂದೆ ಸೂಸ್ಲ ಸೂಸ್ಲ ಅನ್ನಕತ್ತೇನೆ, ಹಾಗಾಗಿ ಸೂಸ್ಲ ಮಾಡ್ತೀನಿ. ನೀರು ಕಾದು ನಾನು ಮಾತು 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 ಮನೆ ಹಾಳು ಮಾಡ್ತಂತ ಖರೇನ ಹಂಗಾರಿ ನಾನು ಮಾತಾಡ್ಕೊಂಡು ನಿಂತ್ಬಿಟ್ನಿ. ಹಾಗಾಗಿ ಅವು ಏನೇ ಹಾಕವು.
ನಾನಲ್ಲಿ ನಡು ಮಕ್ಕೊಂಡಿರ್ತೀನಿ ರೀ. ನನ್ನ ಪಿಲ್ಲೋ ಐತೆ ನೋಡ್ರಿ ಅದು. ಅವ್ರಿಗಂತ ತರ್ಸಿದ ಅವ್ರು ಒಂದು ದಿವ್ಸ ಇಟ್ಕೊಲಿಲ್ಲ, ನನಗೆ ಆಗೈತೆ ಅದು. ನನಗೊಂದು ಯಜಮಾನ್ರು ಒಂದು, ಯಜಮಾನ್ರು ಕಡಿಮೆ, ಅವ್ರಿಗೇನು ಅಷ್ಟು ಸಾಫ್ಟ್ ಅದು ಹೋಗಲ್ಲ ಅಂತ ತಪ್ಪದು ರಗ್ಗು ಚದರ ಹಿಂಗೆ ಇಟ್ಕೊಂಡಿರ್ತಾರೆ. ಈಗ ಆಯ್ತು ರೀ, ಚಪಾತಿ ಮಾಡ್ಬೇಕು. ನಮ್ಮ ತನು ಎದ್ದು ಬಂದ. ನಿನ್ನೆ ಯಜಮಾನ್ರು ಇದು ಯಾವ ಹಣ್ಣು ಅಂತ ಹೇಳ್ರಿ. ನಾ ಪ್ಲಮ್ ಅಂದ್ಕೊಂಡೆ, ಪ್ಲಮ್ ಅಂದ್ಕೊಂಡಿನಿ, ಪ್ಲಮ್ ಹೌದಾ ಅಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಈ ಥರ ಐತೆ ನೋಡ್ರಿ, ಹಿಂಗೈತಿ. ಸೇಮ್ ಟು ಸೇಮ್ ಆಪಲ್ ಇದ್ದಂಗೆ ಐತೆ, ಆದರೆ ಟೇಸ್ಟ್ ಅಂತೂ ಸೇಮ್ ಟಮಾಟೆ ಹಣ್ಣು ಇದ್ದಂಗೆ ಐತ್ರಿ. ಹಾಗಾಗಿ ಕಮೆಂಟ್ ಮಾಡಿ ಹೇಳ್ರಿ ಏನಿರ್ಬೋದು ಇದು ಅಂತೇಳಿ. ಅದು ಭಾಳ ಹುಳಿ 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 ಐತಲ್ರಿ, ಹಂಗೆ ಯಜಮಾನ್ರು ಸ್ವಲ್ಪ ಇದನ್ನ ಕಟ್ ಮಾಡೋದು ಸತಿ ಗೊತ್ತಿಲ್ಲ ನಂಗೆ. ಇವರು ಅದು ಮೊಬೈಲ್ನ ನೋಡಿ ನೋಡಿ ಇಂಥ ತಂಬ ಇಂಥ ತಂಬ ಅನ್ನಾರ ತಂದಾರ ಅವರು. ನಂಗೆ ಅಷ್ಟೊಂದು ಇದ್ರ ಬಗ್ಗೆ ಮಾಹಿತಿ ಇಲ್ಲರಿ, ಹೆಂಗೆ ತಿನ್ನೋದು ಏನು ಅನ್ನೋದು. ಅದಕ್ಕೆ ನಾವು ಮಾಮೂಲಿ ಹಂಗೆ ಕಟ್ ಮಾಡಾಕತ್ತೀನಿ ರೀ, ಆಪಲ್ ಕಟ್ ಮಾಡೋದಂಗೆ ನೋಡ. ಪದ್ರ ಪದ್ರ ಚಪಾತಿ ಮಾಡಿಬಿಡ್ತೇನೆ ರೀ. ಅಲ್ಲಿ ನೋಡ್ರಿ ನಮ್ಮ ಹುಡುಗ ಕಿಟಕಿಯಾಗ ಬ್ರಷ್ ಮಾಡಾಕತ್ತೇನೆ.
ಮಮ್ಮಿ ಸತ್ತಿದ್ದೆ ನಾನು ಅರ್ಧ ಕಾಣಿಸಕಂತೀನಲ್ಲ ಅರ್ಧ ಅರ್ಧ ಈಗ
ಹ್ಞೂ ಬ್ರಷ್ ಮಾಡ ಬಂದ್ಯಪ್ಪ, ಮಾಡಿ ಬೇಬಿ ಮಾಡು. ನಾವೀಗ ಚಪಾತಿ ಬೇಸನ್ರಿ, ಎಲ್ಲ ಲಟ್ಟಿಸಿದ್ದಾಯ್ತು. ಚ
ಬಾ.
ಓ ಓ ಓ ಹ್ಞೂ ನೋಡ್ರಿ ಹೇಳ್ತಾನೆ ನನ್ನ ಮಗ. ಮಾಡಿನು ಮತ್ತೆ ಹಿಂಗೆ ಟೈಮ್ ಮಾಡ್ಕೊತ ಕುಂದ್ರಬೇಡ, ಟೈಮ್ ಪಾಸ್.
ಅದು ಮಾಡ್ಬೇಕು.
ಅವ್ನು ಸ್ವಲ್ಪ ಏನೋ ಮಾತಾಡಿ ಸಾಕು ಬಂದ್ಬಿಡ್ತಾನೆ ಜೋಡ ನನ್ನ ಜೊತೆಗೆ. ಈಗ ಬೀಟ್ರೂಟ್ ತುರ್ಕೋಣ ಅಂದ್ರೆ ಇದು ಒಂದು ಫುಲ್ ಮಾಡೋಕೆ ಹೋಗಲ್ಲ, ಒಂದು ಫುಲ್ ಮಾಡ್ಕೊತ ಕೂತ್ರೆ ಟೈಮ್ ಆಗಲ್ಲ, ನನ್ನ ಕೈ ನೋವು ಜಾಸ್ತಿನೇ ಬರ್ತಿರ್ತೈತಿ.
ನಾನು ಹಿಂಗ ಹಿಂಗ
ಟಿಕ್ ಟಿಕ್.
ಮೊನ್ನೆ ಒಬ್ರು ಸಿಸ್ಟರ್ ಕೇಳಿದ್ರು, ಬೀಟ್ರೂಟ್ ಪಲ್ಯ ಮಾಡೋದು ಹೆಂಗೆ ರೆಸಿಪಿ ತೋರಿಸ್ರಿ ಅಂತೇಳಿ. ಏನಿಲ್ಲ, ಇದು ಈಸಿ ಮಾಡ್ಕೋಬೋದು ಸಿಸ್ಟರ್. ತುರಿದು ತುರಿದು ಇಟ್ಕೊಂಡಿರ್ತಲ್ಲ ಬೀಟ್ರೂಟು, ಅದಕ್ಕೆ ಒಂದು ಉಳ್ಳಾಗಡ್ಡೆ ಎಷ್ಟು ಹೆಚ್ಕೋಬೇಕು. ಈಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಶೇಂಗಾ ಕಾಳು ಹಾಕ್ಬೇಕು ರೀ. ಶೇಂಗಾ ಕಾಳು ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಈ ಪಲ್ಯದಾಗ ಭಾಳ ಟೇಸ್ಟ್ ಕೊಡುತ್ತಂದ್ರೆ ಅದು ಈ ಥರ ಕಲರ್ ಚೇಂಜ್ ಆಗೋ ಫ್ರೈ ಮಾಡಿ ಹೆಚ್ಚಿರೋಂಥ ಒಂದು ಉಳ್ಳಾಗಡ್ಡೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ಖಾರ ಪುಡಿ ಹಾಕಿದ್ರೆ ಆಯಿತು. ಇದಕ್ಕೆ ಮತ್ತೇನೇ ಯಾವ ಮಸಾಲೆ ಏನೋ ಹಾಕೋ ಅವಶ್ಯಕತೆಯೇ ಇಲ್ಲ. ಅಷ್ಟು ರುಚಿಯಾಗಿರ್ತೈತೆ. ಒಂಥರ ಸ್ವೀಟ್ ಸ್ವೀಟಾಗಿ ಉಪ್ಪು ಖಾರ ಎಲ್ಲ ಹದವಾಗಿ ಹಾಕಿದ್ರೆ ಭಾರಿ ಸಖತ್ತಾಗಿರ್ತೈತೆ ಟೇಸ್ಟ್. ಮತ್ತು ಕಲರ್ ನೋಡೋಕ್ಕಂತ ಹಂಗೆ ಇರ್ತೈತಿ, ಪಿಂಕ್ ಕಲರ್ ಸಖತ್ತಾಗಿರ್ತದೆ ಪಲ್ಯ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ ನೀವು.
ಸ್ನೇಹಿತರೆ, ಎಲ್ಲ ಆಯಿತು, ಇಷ್ಟು ಗಡಿಬಡಿ ಆಯ್ತು ಹೇಳ್ತೀನಿ. ಅಷ್ಟೊತ್ತಿಗೆ ಯಜಮಾನ್ರು ಬಂದರು, ನೀರು ಬಂದು ಪೈಪ್ ಕೇಳಾಕತ್ತಿತ್ತು, ಹಚ್ಚಕ್ಕೆ ಬಂದರು. ಬಂದು ಅವ್ರಿಗೆ ತ ಸರಿ ತಿನ್ಸಕ್ಕೆ ಸತಿ ಆಗಲಿಲ್ಲ ಮನ್ವಿತಿಗೆ. ಇವತ್ತು ದಿನ ಹೊಟ್ಟೆ ತುಂಬ ತಿನ್ಸಿ ಕಳಿಸ್ತಿದ್ದೆ, ಇವತ್ತು ಅವಸರದಲ್ಲಿ ಸ್ವಲ್ಪ ಸ್ವಲ್ಪ ತಿಂದು ಹೋದ. ಯಾಕಂದ್ರೆ ಎದ್ದಿದ್ದ ಲೇಟ್ ರೀ ಅವನು. ಎದ್ದು ಅಷ್ಟೊತ್ತಿಂದ ಬ್ರಷ್ ಮಾಡೋಕೆ ಅಲ್ಲೇ ಆಟ ಆಡ್ಕೊಂಡು ನಿಲ್ತಾನೆ. ಪ್ರಾಬ್ಲಮ್ ಇದೆ ರೀ ಮಕ್ಳದ್ದು ಎಲ್ಲದ್ರಾಗ. ನಾವು ಟೈಮಿಂಗ್ ನೋಡ್ತೀವಿ, ಆದ್ರೆ ಅವ್ನಿಗೆ ಅವ್ರಿಗೆ ಆಟ ಆಡೋ ಟೈಮು ಎಲ್ಲಿ ಈ ಬ್ರಷ್ ಮಾಡಕ್ಕೆ ಹೋಗಂದಿಲ್ಲ, ಅಲ್ಲಿ ನಳದಾಗ ಆಟ ಆಡೋದು ಹೀಗೆಲ್ಲ. ಒಟ್ನಲ್ಲಿ ನಿಂತು ಬಿಡ್ತಾನೆ. ಹಂಗೆ ಕರಿಯೋದೋ ಕರಿಯೋದು, ಬಾ ಮನು ಬಾ ಮನು ಅಂತೇಳಿ. ಒಟ್ಟಿನಲ್ಲಿ ಸ್ಕೂಲಿಗೆ ಈಗ ಬಸ್ ಬಂತ ಕ ಹತ್ತಿಸಿ ಬಂದೆ. ಈಗ ನೀರು ಬಂದವ್ರಿಗೆ ನೀರು ಹಿಡಿಬೇಕು ನಾನು. ಇದೊಂದು ತೋರಿಸ್ಬಿಡ್ತೀನಿ ನಿಮ್ಗೆ, ಚೇಂಜ್ ಆಗೈತೆ ರೀ. ಇಲ್ಲಿ ಇಟ್ಟಿದ್ದೆಲ್ಲ ಸೋಫಾ ಇಷ್ಟು ಒಂದೇ ಕಡೆ ಮಲ್ಕೊಳ್ಳೋಣ, ಅಲ್ಲಿ ಇಲ್ಲಿ ಯಾಕದು ಅಂತೇಳಿ ಈ ಸೋಫಾನ ಎತ್ತಿ ಇಲ್ಲಿಟ್ರು. ತನು ಮನು ಅಲ್ಲಿ ಕುತ್ಕೊಂಡು ಆಟ ಆಡೋದು ಹಂಗೆ ಮಾಡ್ತಿರ್ತಾರೆ. ಆ ಬುಕ್ಸ್ ಆ ಕಡೆ ಸೈಡಿಗೆ ಹೊಂದಿಸಿದ್ನಲ್ರಿ, ಇಷ್ಟು ನೀಟಾಗಿ ಹೊಂದಿಸ್ಬೇಕು. ಮನ್ವಿತ ಬುಕ್ಸ್ ಇಲ್ಲೇ ಇಡ್ತೀನಿ, ಯಾಕಂದ್ರೆ ನಾವೇನು ಕಾಟದ ಮೇಲೆ ಮಲ್ಕೊಳೋದಿಲ್ಲ. ಹಾಗಾಗಿ ಬರ್ರಿ ಈಗ ನೀರು ಹಿಡಿಯೋಣ. ಚಹಾ ತಂದ್ರೆ ಚಹಾ ಆರಿ ಹೋಯ್ತು, ಆಮೇಲೆ ಇಷ್ಟು ಮುಖ ಕುಡಿದ್ರೆ ಆಯ್ತು. ನೋಡ್ರಿ, ಟಾಕಿಯವನ್ನೆಲ್ಲ ತಿಕ್ಬೇಕು, ತಿಕ್ಕಿ ಬಡ ಬಡ ನೀರು ಹಿಡಿತೀನಿ. ನೀರು ಹಿಡಿದು ಈ ಸುಂದ್ರಿಗೆ ನಾಷ್ಟ ಮಾಡಿಸ್ಬೇಕ್ರಿ. ಈ ಸುಂದ್ರಿಗೆ ಏನು ನಾಷ್ಟ ಇನ್ನೂ ಸರಿಯಾಗಿ ಆಗಲ್ಲ, ಒಂದು ಸ್ವಲ್ಪ ಉಂಡೈತಿ ಬಂಗಾರ ಗಿಂಡಿ. ಏಯ್ ಪುಯ್ ಪುಯ್ ಒನೇನ ಪುಯ್ ಪುಯ್ ಮುದ್ದು ಮುದ್ದು ಮಾತಾಡ್ತೀಯಲ್ಲ ನೀನು ಗೊಂಬಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇಲ್ಲ ಅಂತ ಅಲ್ಲ.
ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಇನ್ನೇನು ಅಡುಗೆ ಮಾಡಕ್ಕೆ ಹೋಗ್ಬೇಕು, ನಾನು ಅಡುಗೆ ಮಾಡಬೇಕು. ಏನಾತಪ್ಪ ಅಂದ್ರೆ ಮೊನ್ನೆ ನಿಮ್ಗೆ ಗೊತ್ತೈತಿ, ಮನ್ವಿ ತನ್ಮಯಿಗೆ ಡ್ರೆಸ್ ಆರ್ಡ್ರ್ ಮಾಡಿದ್ದೆ ಅಂತೇಳಿ ತೋರಿಸಿದ್ದು ನಿಮ್ಗೆ ವಿಡಿಯೋದಾಗ. ಅವು ಸೈಜ್ ಭಾಳ ದೊಡ್ಡ ಹೋಗಿದ್ದು ರೀ, ಅದಕ್ಕೆ ಎಕ್ಸ್ಚೇಂಜ್ ಹಾಕಿ ಇದ್ವಿ. ಈಗ ಬಂದವು, ಅದೇ ಸೇಮ್ ಕಲರ್, ಸೈಜ್ ಅಷ್ಟು ಸಣ್ಣದು ಹಾಕಿದ್ವಿ. ಈಗ ಇದು ಯೆಲ್ಲೋ ಕಲರ್, ಪಿಂಕ್ ಕಲರ್, ಇದೊಂದು ಕಲರ್ ಒಂದು ಹಾಕಿ ನೋಡ್ರಿ. ಈಗ ಜಳಕ ಮಾಡಿಸಿ ಬೇರೆದು ಹಾಕಿದ್ದೆ, ಬಂದ್ವು ಅವು, ಅದಕ್ಕೆ ಬಿಚ್ಚಿ ಹಾಕೇ ಬಿಟ್ಟೆ. ಈಗ ಉಶ್ ಮಾಡೋಣಲ್ಲ ಅಂತೇಳಿ ಬಂಗಾರಿ.
ಮಮ್ಮಿ ಇಂದ ನೋಲ ಇಂದ
ಹ್ಞೂ ಹ್ಞೂ ಹೊಳ್ಳಿ ಹಿಂದೆ ಹಿಂದೆ ನೋಡ್ತಾನಂತ ನೋಡ್ರಿ. ಹ್ಞೂ ಹಿಂದೆ ಚಂದಾಗೈತಿ, ಸೂಪರ್ ಐತಿ. ಮುಂದೊಳ್ಳ ಹ್ಞೂ ಮಸ್ತಾಗೈಕಂತ ಚಂದಾಗೈತಿ ನಿಂಗೆ ಡ್ರೆಸ್ ಕಲರ್. ಅದು ಒಂದೇ ರೀ ಈಗ ಹೊಲ್ಸು ಕಾಣದೇ ಇರೋದಂದ್ರೆ ಇವೆರಡೂ ಎಲ್ಲೋನು ಹೊಲ್ಸು ಕಾಣ್ತೈತಿ ಅವ್ನ ಕೈಯಾಗ, ಇದು ಪಿಂಕ್ ಹೊಲ್ಸಾಗುತ್ತೆ ಕಣ. ಆದ್ರೆ ಮೈ ಮೇಲೆ ಬಟ್ಟೆ ಭೂಷಣ ಇರ್ಬೇಕು ರೀ ಮಕ್ಕಳಿಗೆ, ಚಂದ ಇರ್ಬೇಕು. ಸೂಪರಾಗಿ ಕತ್ತಾನು. <laughs> ಪ್ಯಾಂಟ್ ಅಂತ ಸ್ವಲ್ಪ ಲೂಸ್ ಹಾಕೋರಿ, ಹೊಟ್ಟೆ ಮೇಲೆ ಹಾಕೀನಿ. ಎತ್ತು ಹಂಗೆ ಎತ್ಕೋ, ಹಂಗೆ ಮಾತ್ರ ಕರೆಕ್ಟಾಗ್ಯಾವ್ರಿ. ಎತ್ತು ಹಂಗೆ ಎತ್ತು, ಮೇಲೆ ಎತ್ಕೋ, ಎತ್ತಕ್ಕೆ ಪೂರ್ತಿ ಎತ್ಕೋ. ಹ್ಞೂ <laughs> ಎಳಿತ್ಗೆ ಕೆಳಗೆ ಇಲ್ಲ ಯಾಕಂದ್ರೆ ಕರೆಕ್ಟ್ ಐತೆ ಅದು, ಚಡ್ಡಿ ಕರೆಕ್ಟ್ ಐತೆ ಬಿಡು. ಈಗ ಅಡುಗೆ ಮಾಡ್ಬೇಕ್ರಿ. ಅಡುಗೆಗೆ ನಾನೀಗ ಅವ್ನ ಆಮೇಲೆ ತೆಗೆದಿಡ್ತೀನಿ, ಹೇಗೋ ಜಿತ ಹಾಕಕ್ಕ ಮಾಡ್ತೀನಲ್ಲ. ಬಾಲೆ ಕಂದ, ಸಾಫ್ಟಾಗಿ ಎಷ್ಟು ಚಂದ ಅದ ಗೊತ್ತಿರೋ ಬಟ್ಟೆ, ಭಾಳ ಕಂಫರ್ಟ್ ಅದ ಮೈ ಮೇಲೆ ಮಕ್ಕಳಿಗೆ. ಬಾಲೆ ಮಗರಿ, ಇಲ್ಲ ನೋಡು ಇಲ್ಲಿ ಬೆಳಕಿಗೆ. ಹಾಂ
ನಮ್ಮ ಚಿಮ್ಮನಾದ ಒಂದಿ.
ಸೂಪರ್ ಆಗಿ ನೋಡಿ. ಹೌದು, ನಮ್ಮ ಶಿವನ ಗ್ರಾಮ ಶಿವಂದ್ರಿ. ಏ ಏನು ಮಾಡ್ಬೇಕು ಅಡುಗೆ?
ಹಾ ಮುಂದಿ.
ಮುದ್ದೆ ಮಾಡ್ಬೇಕಂತ್ರಿ. ಮುಂದಿ ಮುಂದಿ ಅದು ಮುದ್ದಿಗೆ ಮುಂದಿ. ಮತ್ತೆ ಮುಂದಿ ಜೊತೆಗೆ ಏನು ಮಾಡಬೇಕು?
ಹಾ ಟೊಮೆಟೊ ಸಾರು.
ಟೊಮೆಟೊ
ಅದು ತಾವ ಇಲ್ಲ ಬೇ ಟೊಮೆಟೊ ಸಾರು.
ಮುಂದಿ ಮಾಡ್ಬೇಕಂತ್ರಿ, ಅದ್ರ ಜೊತೆಗೆ ಟೊಮೆಟೊ ಸಾರು ಮಾಡ್ಬೇಕಂತ. ಖಾರ ಇರಬಾರ್ದಂತ್ರಿ ಅದು.
ಅದಿಲ್ಲ ಅದು ಮುಂದೆ ಬೇಲ್ಲ.
ಹ್ಞೂ
ಅದು ಒಂದಿನ ಇಲ್ಲಿ ತಂತಿಂದ ಸಿತ್ತಾನ್ ಬಿಟ್ಟೈತೆ.
ರಾಗಿ ಮುದ್ದೆ ಬೇಡ ಅಂತ, ಅದು ನುಂಗಿದ್ರ ಗಂಟೆಲ್ಲ ಸಿಕ್ಕೋತೈತಂತ್ರಿ. ಅದಕ್ಕೆ ಹಿಟ್ಟಿನ ಮುದ್ದೆ ಮಾಡ್ಬೇಕಂತ, ಜೋಳದ ಮುದ್ದೆಗೆ ಹಿಟ್ಟಿನ ಮುದ್ದೆ ಅಂತಾನೋ ಅದನ್ನ ಮಾಡ್ಬೇಕಂತ್ರಿ. ಅದಕ್ಕೆ ಈಗ ನನ್ಗೆ ಅದ ಕೇಳಕ್ಕೆ ಫೋನ್ ಹಚ್ಚಿದೆ ಅವ್ರು ಯಜಮಾನ್ ಯಜಮಾನ್ರಿಗೆ ಬೈದ್ರು, ನಿಂದು ಬರೇ ಇದಾತು ದಿನ ಅದಕ್ಕಂತ ಅಂದ್ರು. ಅಷ್ಟೊತ್ತಿಗೆ ನಮ್ಮ ನಾವು ಅವ್ರನ್ನ ಕೇಳಿದಕ್ಕೆ ನಮ್ಮ ತಾನೇ ಹೇಳ್ಬಿಟ್ಟ, ಮಮ್ಮಿ ಮುದ್ದೆ ಮಾಡಿವತ್ತಂತೆ ಹೇಳ್ದೆ. ಸರಿ ಅದ ನನ್ನ ಮನೆಗೆ ಹೇಳೋ ಹೇಳೋ ನಮ್ಮ ಮನೆ ದಿನ ಒಂದಕ್ಕೆ ಅವನ್ನ ಕೇಳಂದ್ರು. ಕರೆಕ್ಟ್, ನನಗೂ ಐಡಿಯಾ ಅದ ಅದ್ರ ಬಾದೇನಾಯ್ತು, ಜೋಳದ ಮುದ್ದೆ ತಂಬಳಿ ಮಾಡಿಲ್ಲ, ಹಾಗಾಗಿ ಜೋಳದ ಮುದ್ದೆ ತಂಬಳಿ ಮಾಡ್ತೀನಿ ಅನ್ರಿ. ಮೊದ್ಲಿಗ ಅನ್ನಕ್ಕೆ ಇಟ್ಬಿಡ್ತೀನಿ. ಅನ್ನ ಬಿಸಿ ಬಿಸಿದ ಜಗಳ ಅವ್ರಿಗೆ ನನ್ನ ಜೊತೆಗೆ. ಅನ್ನ ಒಂದು ಮೊದಲ ಯಾಕೆ ಮಾಡಿಡಲ್ಲ ನೀನು ಅಂತಿರ್ತಾರೆ. ಒಂದೊಂದು ಸರಿ ಮಾಡಿರ್ತೀನಿ, ಒಂದೊಂದು ಸರಿ ಬಿಟ್ಬಿಟ್ಟಿರ್ತೀನಿ. ಈಗ ಅನ್ನಕ್ಕೆ ಇಟ್ಕೊಂಡು ಜೋಳದ ಮುದ್ದೆ ತಂಬಳಿ ರೀ, ಆ ರೆಸಿಪಿ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೆ. ವಿಡಿಯೋ ಲೆಂತ್ ಆಗ ಲೆಂತೆ ಆಗ್ಬೋದು, ಯಾಕಂದ್ರೆ ಬೆಳಗಿನ ರೆಸಿಪಿ ಅದನ್ನೆಲ್ಲ ಇಡ್ತೀನಿ. ಇರಲಿ ನೋಡೋಣ, ಎರಡು ಮಾಡಿ ಆದರೂ ಹಾಕ್ತೀನಿ. ಈಗ ನೋಡ್ರಿ ಮುದ್ದೆಗೆ ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕಿ ಇಟ್ಟಿದ್ದು ಇಟ್ಟು ಹೋಗಿದ್ದೆ, ನೀರಿಟ್ಟು. ಈಗ ನೀರೆಲ್ಲ ಕುದ್ದಿ ಬಿದ್ದೈತಿ ಪೂರ್ತಿಯಾಗಿ, ಸಣ್ಣ ಇಟ್ಟೆ. ಈಗ ಹಿಟ್ಟನ್ನ ಸಾನಿಸ್ಕೊಂಬಂದಿಟ್ಟಿನಿ ಜೋಳದ ಹಿಟ್ಟು. ಈಗ ಇದನ್ನು ಇದಕ್ಕೆ ಹಾಕೋದ್ರಿ.
ಕೈಲಿ ಹಾಕೋತೀನಿ, ಅದು ಪುಟ್ಟಿನ ಹಾಕಿಬಿಟ್ರೆ ಡೈರೆಕ್ಟಾಗಿ ಚೆಲ್ಲಿ ಬಿಡ್ತೈತೆ ರೀ ಅದು. ಹಂಗೆ ಕೈಯಲ್ಲೇ ಸ್ವಲ್ಪ ಸ್ವಲ್ಪ ತೊಗೊಂಡು ಹಾಕೊಂತ. ಯಜಮಾನ್ರು ಬರೋ ಟೈಮ್ ಆತ್ರಿ, ಅವ್ರು ಬರೋಕೆ ಇದು ಮುದ್ದೆ ಕುದಿ ಬೀಳ್ತೈತಿ, ಬಂದು ತಿರುಗ್ತಾರೆ ಅವರು.
ಮಮ್ಮಿ ಒಂದು
ಹ್ಞೂ ಕಟ್ಟಿ ಹಾಕ್ಬಿಟ್ರ ನಿನ್ನ ಕೈನ? ಹೌದಾ? ಯಾರಪ್ಪ?
ದೋಸೆ ನಾನು ತಂದೀನಿ.
ಏ ಅಯ್ಯೋ ಬಂಗಾರಿ, ನೀನ ಕಟ್ಟಾಕೊಂಡು. ಒಂದು ಆಟ ರೀ ಜರಿ ಜರಿ ಜೊತೆಗೆ. ಈಗ ಹಾಕಿದ್ದಾತ, ಇದನ್ನ ಜೋರು ಇಡೋಣ ಗ್ಯಾಸ್ನ. ಜೋರು ಇಟ್ರೆ ಅದು ಈ ಥರ ಕುದಿ ಬರ್ತೈತಿ, ಪೂರ್ತಿ ನೀರೆಲ್ಲ ಬರ್ತರಿ ಮೇಲೆ. ಈ ಥರ ಬಂದಮೇಲೆ ಹ್ಞೂ ಈ ಥರ ಆದಮೇಲೆ ಇದನ್ನ ಸಣ್ಣ ಇಡ್ಬೇಕು ರೀ. ಹಿಂಗೆ ಸಣ್ಣ ಇಟ್ಟು ಕುದಿಯಾಕೆ ಬಿಡ್ಬೇಕು ರೀ. ಈಗ ಇದನ್ನು ಏನಿಲ್ಲ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಬೇಕು ರೀ ಮುದ್ದೆ, ಆವಾಗ ಪರ್ಫೆಕ್ಟಾಗಿ ಬರ್ತೈತಿ. ಈಗ ಇದು ಕುದಿಯೋಷ್ಟೊತ್ತಿಗೆ ನಾನು ಅಲ್ಲಿ ನೋಡ್ರಿ ಕಾಣ್ತಾ ಅನ್ಸುತ್ತೆ ಬಟ್ಟೆ ಬಟ್ಟೆ ಇಟ್ಟೀನಿ, ಬಟ್ಟೆ ತೊಳೆದು ಬರ್ತೀನಿ ಹೋಗಿ. ನೋಡ್ರಿ ಬಟ್ಟೆ ಒಗಿಬೇಕಂತೇಳಿ ಬಂದೆ ಹೊರಗೆ. ಈ ಪರಿ ಮಳೆ ಚಲೋ ಅದು ಹೊಳ್ಳಿ. ನಮ್ಮ ತನು ಇಲ್ಲೇ ಆಟ ಆಡಕತ್ತಿದ್ದ, ಯಾಕೋ ಮಳೆ ಇಲ್ಲ ಅಂತ ಬಂದಿದ್ದ, ಮಳೆ ಚಲೋ ಆಗ್ಬಿಡ್ತು, ಮತ್ತೆ ಓಡಿ ಬರ್ತಾನೆ ಅವನು ಒಳಗೆ. ಅಲ್ಲೇ ಬಂಗಾರಿ.
ಮಮ್ಮಿ ಇನ್ನೊಲ್ಲಿ ಚಪಾತಿ ಬಿಟ್ಟು ಮಲ್ಲಿ ಜೋಲಿತ ಚಪಾತಿ ಬಿಟ್ಟು ಮಲ್ಲಿ ಇನ್ನೊಲ್ಲಿ ಮಲ್ಲಿ ಚಪಾತಿ ಬಿಟ್ಟು ಜೋಲಿತ ಚಪಾತಿ ಬಿಟ್ಟು ಸಣ್ಣ ಅಲಿತ ಚಪಾತಿ ಬಿಟ್ಟು ಸಣ್ಣ ಅಲಿತ ಚಪಾತಿ ಬಿಟ್ಟು ಜೋಲ್ ಅಂತ ಮಲ್ಲಿ.
ಹಾಂ ಹಾಂ ಹ್ಞೂ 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 ಹಂಗೆ ಮಾಡ್ತೈತೇನ ಅದು ಮಳೆ? ಸ್ವಲ್ಪ ಜೋರಾಗತ್ತೆ, ಸ್ವಲ್ಪ ಸಣ್ಣ ಆಗತ್ತಂತ್ರಿ. ಇದ್ರ ಮೇಲೆ ಇದು ಮುಚ್ಚಿಬಿಡಂತಡಿ ಪಾಪ ನೀರು ಸರಿ. ಹ್ಞೂ
ಬೈಜಿ ಮೇಲೆ ಅತ್ತ ಬೀಚು
ಹ್ಞೂ ಅದ್ರ ಮೇಲೆ ಎಷ್ಟ ಬೀಳ್ತಾವೆ. ಪಾಪ ಬಂದು ಈಗ ಒಳಗಿಡ್ತಾನಂತ. ಸರಿ ಮ್ಯಾಟ್ ತೊಯ್ತೆ ಸರಿಯಾ, ಎಲ್ಲಿ ತಂದ್ಬಿಡ್ತಾನೆ ನೋಡ್ರಿ ನಮ್ಮ ತನು. ಇದನ್ನು ಒಂದು ಒಳಗೆ ಹಾಕಿರ್ತೀನಿ ಟವಲ್, ಒಣಗಿದ ಬಟ್ಟೆ ಬೇಕಾಗ್ತಾವಂತೇಳಿ.
ಚೆಲ್ಲು ಬಂದವ ಐತೆ ನಾನು ಹೂ
ಒಂದು ಕಾಲುಂಗ್ರ ಇದಕ್ಕೆ ಚಾಪಿಗೆ ಸಿಕ್ಕು ಕಿತ್ತೈತ್ರಿ, ಹಾಕೋಬೇಕು ಅದನ್ನ ಸುತ್ತು.
ಚಪ್ಪಿ ಹಾಕ್ಸ್ತೀವಿಲ್ಲ ಅಂದಶಲ್ಲ.
ಹ್ಞೂ ಹಂಗಾಶಿ ನೋಡಿ ನಾನು. ಇಲ್ಲಿ ನೋಡು, ನೀ ನೋಡು ಎಷ್ಟು ಚಂದಾಗೈತೆ ನೋಡ್ರಿ ಡ್ರೆಸ್ ಅವ್ನಿಗೆ. ಇಲ್ಲಿ ನೋಡ್ಲೆ ನನ್ನ, ನೀ ಎಷ್ಟು ನಾಚ್ಕೋತಿ ಸುಂದ್ರಿ. ಕಲರ್ ಭಾರಿ ಚಂದ ಐತ್ರಿ. ಈ ಥರ ಕಲರ್ ಇರಲಿಲ್ಲ ಅವ್ನಿಗೆ ಡ್ರೆಸ್, ಎಲ್ಲೋ ಇತ್ತು, ಪಿಂಕ್ ಉಟ್ಟಾನ.
ಮಮ್ಮಿ ಮಮ್ಮಿ ಹಂಗಿಲ್ಲಿ ಅಲ್ಲಿ ಮತ್ತು ಹೂ ಮತ್ತು ಅಲ್ಲಿ ಬಚ್ಚಂದು ಹೋಗ್ತೀನಲ್ಲ ಬಾ.
ಓ ಹಾಂ ಹ್ಞೂ ಹಾಂ ಹೋಗಿ. ಹ್ಞೂ ಹಬ್ಬ ಕೇಳ್ಕೊಂಡು ತಿನ್ಲೇ. ಹಾಂ ಸಾಕು ಬಿಡು.
ಏ ಬಂಗಾರ. ಸ್ನೇಹಿತರೆ, ಆಮೇಲೆ ಸಂಜೆ ಮೇಲೆ ನಾನು ತಲೆ ಸ್ನಾನ ಮಾಡಿದ್ರೆ ವಾಪಸ್ ಮಾಡಿ, ಅಂದರೆ ತಲೆಗೆ ಎಣ್ಣೆ ಜಾಸ್ತಿ ಹಚ್ಕೊಂಡಿದ್ದೆ, ತಲೆ ಭಾಳ ತೀರ್ಬಾರ್ದಂತ ಎಣ್ಣೆ, ಹಾಗಾಗಿ ತಲೆ ಸ್ನಾನ ಮಾಡಿಕೊಂಡು ಇವು ಬಟ್ಟೆ ನೋಡ್ರಿ ಫ್ಯಾನ್ ಹಚ್ಚಿ ಒಣಗ್ಸೀನಿ, ಒಣಗ್ಯಾವ ಸ್ವಲ್ಪ ಸ್ವಲ್ಪ. ನಮ್ಮ ನಮ್ಮಂಥವು ತೆಳ್ಳನ ಬಟ್ಟೆ ಒಣಗ್ತಾವ್ರಿ, ಮಿಕ್ಕಿದ್ದು ಇಲ್ಲೇ ಫ್ಯಾನಿಗೆ ಹಾಕೋದು. ಅದಕ್ಕೆ ಈ ಸೋಫಾ ಒಂದು ಇಲ್ಲಿ ಇಟ್ಕೊಂಡಿನಿ, ಜಾಸ್ತಿ ಬಟ್ಟೆ ಒಣ ಹಾಕೋಕ್ಕಾಗತ್ತೆ ಅಂತೇಳಿ ಅಡುಗೆ ಎಲ್ಲ ಮಾಡೀನಿ. ಈಗ ಯಜಮಾನ್ರು ಬರೋದಷ್ಟ ಕಾಯಾಕತ್ತೀನಿ. ಬಂದರೆ ಊಟ ಮಾಡಿ ಮಕ್ಕೋಬೇಕು. ಇವನ್ನ ಆರಾಕಂತ ಬಿಟ್ಟು ಸೋಫಾದ ಮೇಲೆ ಎಷ್ಟೊತ್ತು ಹಾಕಿಟ್ಟು ಇನ್ನೂ ನೋಡ್ರಿ, ಇನ್ನೂ ನಮ್ಮೈತಿ ಇದು. ಇದನ್ನು ಇನ್ನೂ ಸ್ವಲ್ಪ ಹಾಕ್ತೀನಿ ಬೆಳತನಕ ಹಾರ್ಕೊಂಡು. ಬಂದ್ರಲ್ಲ ಯಜಮಾನ್ರು, ಬರ್ರಿ. ಏನಪ್ಪ ಅಂದ್ರೆ ಇವತ್ತು ಬೇಗ ಬಂದ್ರೇನು?
ಏನು ನಡೆಸಿ? ಹ್ಞೂ, ಹತ್ತು ನಿಮಿಷ ಲೇಟ್ ಆತಷ್ಟ.
ಒಂಬತ್ತುವರೆ, ಒಂಬತ್ತು ಮೂವತ್ತೈದಕ್ಕೆ ಬಂದಾರೆ.
ಹ್ಞೂ
ಒಂಬತ್ತುವರೆ ಬರ್ಬೇಕಂದ್ರೆ ಭಾಳ ಅವರು ಎಲ್ಲ.
ಅರ್ಬಿ ಎಲ್ಲಿ ಹಂಗೆ ಒಣಗಿಸಿ.
ಹೌದಾ? ಏನು ಮಾಡಿ ಎಷ್ಟು ನೋಡಿಲಿ, ಎಷ್ಟು ಒಣ ಹಾಕಿದ್ರು ನಾವು ಒಣಗೋಲು.
ಹ್ಞೂ,
ನಮ್ಮ ನಮ್ಮ ಅದಾವೆ ಇವರು ಹಂಗಾರಿ, ನಮ್ಮ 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 ಇರ್ತಾವೆ. ತಗೋ ನೀನೇ ಒಣಗಿಸಿ ಹೆಂಗಿನ ಹೋಗು ಹೊರಗೆ ನಿಂತು ಬಿಡು.
ಎಲ್ಲಿ ಅನ್ನ ಹಾಕಿಲ್ಲ ಅಲ್ಲುವ.
ಇದ್ರ ಮೇಲೆ ಹಾಕು, ಟವಲ್ ಮೇಲೆ ಹಾಕು. ನಾನು ಒಣಗೆ ಐಸ್ ಮಾಡ್ರೆ ನಿಮ್ಮ ಬಟ್ಟೆ ಅಂತೂ ಒಟ್ಟ ಒಣಗೋಲ್ಲು, ಜೀನ್ಸ್ ಹಾಕ.
ಮಮ್ಮಿ ಮಮ್ಮಿ
ಸರಿ ಬಿಡ ಆಯ್ತು. ಹಾಂ,
ಏನು ಮಾಡಿಪ್ಪ ಒಟ್ಟು ತೋರ್ಸ್ಕೊಂಬಂದ ಅಂಗಿ ಡ್ರೆಸ್ ಕಳಿತೀನಿ ಈಗ.
ಎಂತ ತವ ತವಲಲ್ಲಿತೀನಿ
ಇದು ಏನು ಗೊತ್ತಾ, ಹಿಂಗೊಂದು ಸರ್ಪ್ರೈಸ್.
ಸರ್ಪ್ರೈಸಾ?
ಗೆಸ್ ಮಾಡು.
ಏನು
ಡೋಲ್ಲ
ಏನು
ಹೇಳ್ತೀನಿ ಒಂದು ಸರ್ಪ್ರೈಸ್.
ಹ್ಞೂ ಹೇಳ್ರಿ ಏನು?
ನೀ ಸರ್ಪ್ರೈಸ್ ಅಂದ್ರೆ ಏನು ಹೇಳ, ಗೆಸ್ ಮಾಡ. ಏನು ಏನು ಅದು ನೋಡ್ರಿ, ಸರ್ಪ್ರೈಸ್ ಅಂತೀನಿ.
ದೇವಸ್ಥಾನ ಏನು ಏನು ತರಕ್ಕೆ ಸಾಧ್ಯ ತಡ್ರಿ.
ಏನು ತರಕ್ಕೆ ಸಾಧ್ಯ?
ಇಷ್ಟೊತ್ತ ನೀವು ತರೋದೇನು?
ಹ್ಞೂ,
ಬಜ್ಜಿ ಅಲ್ಲ, egg rice egg rice egg rice egg rice.
bajji ತಿನ್ನೋದಲ್ಲ, ಎಗ್ರೆಸ್, ಬರೀ ಎಗ್ರೆಸ್ ಬಜ್ಜಿ, ಎಗ್ರೆಸ್ ಬಜ್ಜಿ ಇದ್ರಾಗ ಇಡ್ತಾರೆ ನಿಮ್ಮನ್ನ.
ಹ್ಞೂ
ಪಾನಿಪುರಿ ಹೋದ್ರೆ ಗೋಬಿ.
ಆಲ್ಮೋಸ್ಟ್ ನಮ್ಗೆ ನನಗೆ ರಾತ್ರಿ ಊಟಕ್ಕೆ ಜಾಸ್ತಿ ತರೋದು ಅದ ರೀ ಅವರು. ಎಗ್ ರೈಸ್ ತರ್ತಾರೆ, ಇಲ್ಲ ಬಾಯ್ಲ್ಡ್ ಎಗ್ ಇದು ಮಾಡಿರ್ತಾರಲ್ಲ ರೀ ಉಪ್ಪು ಖಾರ ಹಚ್ಚಿ ಅದು, ಇಲ್ಲಾಂದ್ರೆ ಬ ಬಜ್ಜಿ ತರ್ತಾರೆ.
ಹ್ಞೂ, ಗೆಸ್ ಮಾಡಿ, ಗೆಸ್ ಮಾಡು ಇನ್ನ ನೋಡೋಣ.
ಅದು ಯಾವ ಥರ
ಅಮೇಜಿಂಗು, ಕಾಸ್ಟ್ಲಿ ಕಾಸ್ಟ್ಲಿ ಕಾಸ್ಟ್ಲಿ.
ಕಾಸ್ಟ್ಲಿದಾ?
ಹಾಂ, ಕಾಸ್ಟ್ಲಿ ಇರೋದು.
ಡ್ರೆಸ್ ಡ್ರೆಸ್ಸ
ಹಾಂ, ಡ್ರೆಸ್ ಡ್ರೆಸ್ ಅಲ್ಲಿ ಮುಚ್ಕೊಂಡಿಟ್ಲೇ ಇಟ್ಕೊಂಡು ಗೆಸ್ ಮಾಡಿ, ಹೊಟ್ಟೆ ಆಗೈತಿ ಇಲ್ಲಿ.
ಇಲ್ಲಿ ಸವಾತನ
ಹೊಟ್ಟೆಗೈತೆ?
ಹ್ಞೂ ಹ್ಞೂ ಹ್ಞೂ
ಇಲ್ಲ ಸವಾತನ
ಹೌದಾ?
ಹ್ಞೂ
ಹ್ಮ್
ನಮ್ಮ ತೊಡಂಗಿಲ್ಲ.
ಗೆಸ್ ಮಾಡಿ.
ಸವ ಹತ್ತ ಟಿವಿ ಅಲ್ಲ.
ಹಾಂ, ಹೌದಾ?
ಹ್ಮ್ ಸವಂಡಿ ಅಲ್ಲಿ ನೀನೆ.
ಸರ ತಂದಾರಂತ್ರಿ, ಸರ ತಂದೇರಿ?
ಹಾಂ, ಹ್ಞೂ, ಶ ಶ ಆಮೇಲೆ ನೋಡ ನಾನು ಹಿಂಗೆ ಇಟ್ಕೊಳ್ಳೋದು. ಶರ ಶರ ತಂದೀನಿ ನಾನು ನನ್ನ ಹೆಂಡತಿಗೆ ಇವತ್ತು ಗೋಲ್ಡ್ ಶರ ತಗೊಂಡು ಬಂದೀನಿ.
ತೋರ್ಸ್ರಿ ತೋರಿಸ್ರಿ. ಗೋಲ್ಡಾ?
ಹ್ಞೂ, ಹಾಂ, ಕರೆನಾ ಕರೆನಾ.
ಖರೇನಾ?
ಮತ್ತೆ ಮತ್ತೆ ಕರೆದ ಬೆಳೆ ಬೇರೆ ಬೇರೆ ಇರ್ತೈತನ.
ಹೌದ್ರಿ.
H B Chandrashekhar jewellers ನೆಕ್ಲೆಸಾ?
ಹ್ಞೂ ಹ್ಞೂ ಟನ್ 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 ಟಡಾ.
ವಾವ್, ಕರೆನಾ?
ಹಾಂ,
ಅತ್ತಂದು ನೋಡ್ಸ್ತವ
ಅಕ್ಕನೇ ನೋಡಿ ಶರ.
I
ಅಂತ ಅವತ್ತು ಮೊನ್ನೆ ಇದೇನ ಮೊನ್ನೆ
ವಾವ್, ಎಷ್ಟು ಚಂದ ಐತಲ್ರಿ.
ಹ್ಞೂ ಚಲೋ ಐತಿ.
ಮಾ ಶಾರ್ಟ್ ತಾಳಿ ಚೈನ್.
ಹ್ಞೂ
ಒಂದು ಫೋಟೋ ತೆಗಿ, ಒಂದು
ಆ ತಾಳಿ ಇಲ್ಲ ಇದಕ್ಕೆ, ಅಲ್ಲ ಪೆಂಡೆಂಟ್ ಬಂದೈತ್ಲ.
ಅಲ್ಲ, ಇದು ರಾಣಿ ಹಾರ ಅಂತಾರೆ ಇದಕ್ಕೆ, ರಾಣಿ ಹಾರ, ರಾಜನ ಹಾರ ಅಂತಾರೆ.
ಫೋಟೋ ತೆಗಿ.
ರಾಣಿಯರ್ ದೊಡ್ಡ ಇರ್ತಾವ್ರಿ, ಸಣ್ಣದನ
ಹಾಂ,
ನೋಡ್ರಿ.
ಡಿಫ್ರೆಂಟ್ ಆಗಿರೋ ನಿಂಗೆ ಇಷ್ಟ ಅಲ್ಲ ಶಾರ್ಟ್ ಚೈನ್ ಅಂತಿದ್ದಲ್ಲ, ಹಂಗಾಗಿ ಎಲ್ಲ ಮತ್ತೆ.
ಎಷ್ಟು ಚಂದ ಐತಿ ಅಕ್ಕ ನೋಡ್ಲ.
ಹ್ಞೂ
ಇಷ್ಟೊತ್ತಿ ನೀವು ಯಾವತ್ತಂದ್ರಿ?
ನಾ ಮಧ್ಯಾಹ್ನ ತಂದಿಟ್ಕೊಂಡು ಸರ್ಪ್ರೈಸ್ ಮಾಡ್ಬೇಕಂತ ಅಲ್ಲಿ ಗಾಡಿ ಒಳಗೆ ಡಿಕ್ಕಿ ಒಳಗೆ ಇಟ್ಕೊಂಡಿದ್ದೆ.
ನಾ ಹೇಳಿದ್ನಿಲ್ರಿ ಮೊನ್ನೆ ಶಾರ್ಟ್ ಮಂಗಲ್ ಚೈನ್ ತೊಗೊಂತೀನಿ ಅಂತೇಳಿ. ಅವತ್ತೇನು ಈ ಕೊಡ್ಸಲ್ ಬಿಡು ಅನ್ನೋರ್ಗತೆ ನಾಟಕ ಮಾಡಿದ್ರು ನನಗೆ.
ಹ್ಞೂ
ಹಿಡ್ಕೊರಿ ಬಾಕ್ಸ್ ಮತ್ತೆ ಬಿದ್ದಿತ್ತು. ನಾಟಕ ಮಾಡಿದ್ರು. ಯಾವಾಗ ತಂದಿರಿ ಗೊತ್ತಾಗಲ್ದಂಗ ರೊಕ್ಕಿಲ್ಲ ಇತ್ತು.
ಹ್ಞೂ ಮಧ್ಯಾಹ್ನ ತಂದಿದ್ದೆ ನಾ, ತಂದಿಟ್ಕೊಂಡು ಏನಾರ ಮಾಡ್ಬೇಕಲ್ಲ.
ಇಲ್ಲ, ಅವತ್ತು ಮೊನ್ನೆ, ಅವ ಮೊನ್ನೆ.
ಇವ್ನಿಗೆಲ್ಲ ಗೊತ್ತ, ಇವ್ನ್ ನೀವು ಇವ್ನಿಗೆಲ್ಲ ಗೊತ್ತದ ನಿಮ್ಮ ಸೀಕ್ರೆಟ್.
ಹ್ಞೂ ಮೊನ್ನೆ ನಾನು ಇವತ್ತು ಮೊನ್ನೆ ಮೊನ್ನೆ ನೀನು ಬಂದಿದ್ದೇನು, ಹಂಗೆ ಮಾತಾಡ್ತೀಯೇನು?
ಸರಿ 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 ಸರಿ
ಮಮ್ಮಿ
ಹ್ಞೂ ಹ್ಞೂ
ಸರಿ ಬಜ್ಜಿ.
ಇಲ್ಲಿ ನೋಡಿ,
ವಾವ್, ಎಷ್ಟು ಚಂದ ಐತಿ ನೋಡ್ರಿ.
ಹ್ಞೂ ಫೋಟೋ
ಫೋಟೋ ಒಂದು ತೆಗಿತೀನಿ.
ಹಾಂ, ಫೋಟೋ ತೆಗಿಯಪ್ಪ, ತೆಗಿ.
ತೆಗ್ದೆ ತಂದು
ಹಾಂ ತೆಗಿ.
ನಿಜನಿಲ್ಲ
ಹ್ಞೂ, ಸುಮ್ಮನೆ ನಾವು.
ನಿಶಿಮಿರಿ. ಹ್ಞೂ
ಹ್ಞೂ, ಕೈ ಬಿಡು, ತೋರಿಸ್ತೀನಿ ತಡ ಹತ್ತಿರಿಂದ.
ಹ್ಞೂ ಸೂಪರ್ ಐತಿ, ಮಸ್ತ್ ಐತಿ.
ವಾವ್, ಭಾರಿ ಐತ್ಲಾ.
ಹ್ಞೂ ಇದ ಒಂದೂವರೆ ತಲೆ ಐತಿ.
ಎಷ್ಟು ಗ್ರಾಮ್ ಐತ್ರಿ? ಒಂದರಿ ತೊಲಿನಾ?
ಹ್ಞೂ
ಜಾಸ್ತಿ ಇರಬೇಕು. ಪೆಂಡೆಂಟ್ ಎಷ್ಟು ದೊಡ್ಡದೈತಿ
ಇಲ್ಲ, ಅವು ಹಗರದ ವೇಟ್ ವೇಟ್ಲೆಸ್ ವೇಟ್ಲೆಸ್ ಐತೆ.
ಅಲ್ರಿ. ಇಲ್ಲಿ ಗುಂಡು ಅದಾವಲ್ಲ, ಗುಂಡು, ಇವು ಗುಂಡಿದ್ರ ಜಾಸ್ತಿ ಇರುತ್ತೆ ಬಂಗಾರ.
ಹಾಂ, ಅವು ವೇಟ್ಲೆಸ್ ಐತೆ ಅದು.
ಎಷ್ಟು ಚಂದ ಐತಿ ನೋಡ್ರಿ. ವಾವ್, ಈಗ ಕೊಡ್ತೀರಲ್ಲ ಹೋಗಿ ಹೋಗಿ ಯಾವ ಹಬ್ಬಕ್ಕಾರ ತರಬೇಕು ದುಬೈ
ಹ್ಞೂ ಹ್ಞೂ ಇದು ಬಂತಲ್ಲಿ ಪಂಚಮಿ ಪಂಚಮಿ ಬಂತಲ್ಲ, ಶ್ರಾವಣ ಬಂತಲ್ಲ, ಅದಕ್ಕೆ ಮನೆಗೆ ಏನಾರು ಒಯ್ಬೇಕಂತ ಹೇಳಿ.
ಪಂಚ. ಹಾಂ, ಆ ನೆಕ್ಲೆಸ್ ನಂಗೆ ಪಂಚಮಕ ಕೊಡ್ಸಿದ್ರು ಅವರು. ಅದನ್ನ ಒತ್ತಿ ಇಟ್ಟಿವಲ್ಲ ಅದನ್ನ.
ಹ್ಞೂ ಹ್ಞೂ ಅದಕ್ಕೆ ಎಂತಾಗ ಯಾವಾಗ ಬಂಗಾರ ಇಲ್ಲಲ್ಲ ಈಗ, ಅದ್ರ ಸಂಬಂಧ ಬಂಗಾರ ಇರಲಿ ಇರಲಿ ಅಂತ ಹೇಳಿ ಮನ್ಯಾಗಿಲ್ಲ ಅಂತ ಹೇಳಿ
ಮನ್ ಮಮ್ಮಿ
ನಂಗೆ ಆದ್ರೂ ನಂಬಕ್ಕಾಗವಲ್ದು.
ಏನು ಸಾಲನು ಏನು ನಂಬಕ್ಕಾಗವಲ್ದು.
ಯಾಕಂದ್ರೆ ಬರೀ ಬಡ್ಡಿಗನ್ನ ಕಟ್ಟಾಕತ್ತೀವಿ ನಾವು ದುಡ್ದು ಅಂಥದ್ದು ಇವ್ರು ಹೆಂಗೆ ಗೋಲ್ಡ್ ತಂದ್ರು?
ಹಾಂ
ಕರೆನ ಹೇಳ್ರಿ.
ಏಯ್ ಮತ್ತು ಗೊತ್ತಲ್ಲ, ಮತ್ತೆ ಸುಳ್ಳನೇ ಅದು? ಅಲ್ಲ, ನನ್ನ ಅಂಗಡಿ ಡಬ್ಬಿ ಅಂಗಡಿ ಹೆಸ್ರು ಐತೆ ನೋಡು.
ಆಯ್ತಾಡಿ. ಹಾಂ, ಬಾಗಲಕೋಟ್ ಜ್ಯುವೆಲ್ಲರ್ಸ್ ಅಂತ ಐತೆ.
ಹ್ಞೂ
ಚೀಟಿ ಬಿಲ್ ಎಲ್ಲಿ ಬಿಲ್?
ಚೀಟಿ ಐತಲ್ಲ ಗಾಡ್ಯಾಗ. ಏ ವಿಶ್ವಾಸ ಇಲ್ಲ ನಿನಗೆ?
ನಂಗೆ ನಿಜವಾಗ ನಂಬಕ್ಕಾಗವಲ್ದು.
ಚೂಟ್ ಚೂಟ್ ನೋಡೋಣ, ಕರೆನ ಸುಳ್ಳು.
ಕರೇನ ಚೂಟ್ ಮಾಡಿ ಬಿಡು, ಕರೇನ ನಡೆಯಕತ್ತೈತಿ.
ಹಾಂ
ಅದು ನಿಜವಾಗಿ ಬಂಗಾರದ ಇದು.
ಹ್ಞೂ
ಅದು ಗನ್ನ ಚಂದ ಐತ್ರಿ, ಸೇಮ್ ಹಂಗೆ ಐತಿ. ಮತ್ತೆ ಇದ್ರಾಗ ತಂದಾರ.
ಸೇಮ್ ಹಂಗೆ ಐತಿ.
ಇಲ್ಲ ಮೊನ್ನೆ
ಏ ಸುಳ್ಳು ಹೇಳ್ಬೇಡ, ಕರೆ ಹೇಳ್ರಿ. ನನ್ಗೆ ಬಂಗಾರ ಆಗಿದ್ರೆ ಅಷ್ಟು ರೊಕ್ಕ ಎಲ್ಲಿಂದ ಬಂತು?
ಇಲ್ಲ ಮೊನ್ನೆ ಬಂದತ್ತೆ ಮನೆಯವ ಮನಿ ಮನೆಯವ ಬನ್ನಿ.
ಈ ಮನ್ಯಾಗ ಬಂದೈತೆ.
ಹ್ಮ್ ಪಾಪ ಸುಮ್ಸು
ಏನು
Prank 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 prank.
ಮನೆ ತಾನೆ.
ಹೊಟ್ಟೆ ತುಂಬಿಸ್ಲಕ್ಕ ಆಗಲ್ದು ಬಂಗಾರ ಐತ್ರಿ ಬಂಗಾರ. ನಿಮ್ಗೆ ಅಷ್ಟೇ ಮಾಡಕ್ ಬರ್ತೈತಿ ಪ್ರಾಂಕ್. ಮನೆ ಮನೆ ಖಾಲಿ ಕಪ್ ಹಿಡ್ಕೊಂಡು ಚಾ ಅಂತ ಕೊಟ್ಟೆ ನನಗೆ ಉರ್ಸಾಡ್ರಿ ಅದು ಬಸ್ರು ಆಗ್ಲಿಕ್ಕೆ.
ಈ ಡಬ್ಬಿ ಎಲ್ಲಿಂದ ಸಿಕ್ತಿ ನಿನಗೆ?
ಡಬ್ಬಿಗೆ ಎಷ್ಟು ರೊಕ್ಕ ರೊಕ್ಕ ಕೊಟ್ರಲ್ಲ ಹೆಂಗೆ ತರಕಾಗಲ್ಲ ಉಂಡೆ. ಮೊನ್ನೆ ತಗೊಂಬಂದು ಇಟ್ಕೊಂಡಿದ್ದೆ ನಾನು ಹಿಂಗೆ.
ಸರಿ, ಇನ್ನು ತಂದಿದ್ದೆ ಎಲ್ಲಿ ಈಗ?
ಇದನ್ನ ಜ್ಯುವೆಲರಿ ಅಂಗಡಿ ಒಳಗೆ
ಮತ್ತೆ ಗೋಲ್ಡ್ ಅಲ್ಲದಲ್ಲ?
ಗೋಲ್ಡ್ ಅಲ್ಲ ಮಾರೇ ಅದು.
ಹಾಂ, ಮತ್ತೆ ಎಲ್ಲಿ ತಂದೆ?
ಅಷ್ಟು ಗೊತ್ತಾಗಿಲ್ಲ. ಹಿಂಗೆ ನೋಡ್ರಿ, ಹಿಂಗೆ ಮಳ ಮಕಸಿದಂಗೆ ಐತಿ ಗೋಲ್ಡ್ ಅದು ಅದು ಅಂತ ಗೊತ್ತಾಗಂಗಿಲ್ಲ.
ನಿಜವಾಗಿ ನಿಜವಾಗಿ ಗೋಲ್ಡ್ ಆಗಿದ್ರೆ ಭಾರಿ ಚಂದ ಐತೆ ಇದು ಡಿಸೈನ್. ನಿಮಗೆ ಈಗ ಬ್ಯಾಕ್ ಕ್ಯಾಮ್ರಾಗ ತೋರಿಸ್ತೀನಿ ಎಷ್ಟು ಮಸ್ತ್ ಐತೆ ಅಂತೇಳಿ.
ಟಿವಿ ತೋರಿಸ್ತಾವಲ್ಲ.
ಹ್ಞೂ, ಟಿ ವಿಯಾಗ ತೋರಿಸ್ತಿರ್ತಾರಲ್ಲ ಕಂದ, ನೋಡ್ರಿ ಅಲ್ಲಿ ಎಷ್ಟು ಚಂದ ಐತೆ ಅಂತ ಡಿಸೈನ್.
ಹೇಗೆ ತೋರಿಸ್ತಿರ್ತಾರಲ್ಲ ಹಂಗೆ ಐತಿಲ್ಲ.
ನಿಜವಾಗಿಯೂ ಒಂದು ಕ್ಷಣ ನಿಜ ಅನ್ಸ್ಬಿಟ್ಟೈತೆ ಅಲ್ಲೋ, ಕರೆನ ತಂದರೆ ಏನು ಇವ್ರು ಅಂತೇಳಿ.
ಹ್ಞೂ
ಅಂಗಡಿಯಿಂದ ಇದು? ಹಾಂ,
ಹ್ಞೂ ಅಂಗಡಿಯಾಗಿಂದ ಡಬ್ಬಿ ಬಂಗಾರದ ಅಂಗಡಿ ಅಂದ್ರೆ ಇದು ಗಿಫ್ಟ್ಸ್ ಅಂಗಡಿ ಒಳಗಿಂದ.
ನಾಟಕ ಮಾಡ್ತೇನೆ ನಾಟಕ. ನಂಗೆ ಈ ಡಬ್ಬಿ ನೋಡಿ ನಂಬ್ಕೊಂಡ್ರೆ ನಾನು ಒಂದು ಕ್ಷಣ ಸ್ವಲ್ಪ ಹೊತ್ತು ನಂಬೇ ಬಿಟ್ಟಿದ್ದೆ.
Fool fool April fool April fool ಅಲ್ಲ ಇದು, ಆಗಸ್ಟ್ ಫೂಲ್.
ಸಾಕು, ಅದು ಏನೋ ಅಂತಾರಲ್ರಿ, ತೆಗೀರಿ. ಏನ
ಕೊಂಡಿ ಕೊಂಡಿ ಯಾರು ನೋಡೋಕೆ ಬೇಡ ನೀ ಹಂಗ
ಹೌದು ನೋಡಿ, ಕೊಂಡಿ ಏನು ಅಬ್ಸರ್ವ್ ಮಾಡಲಿಲ್ಲ ನಾನು. ಹಂಗೆ ಹೆಣ್ಮಕ್ಳು ಬಂಗಾರ ಬಂಗಾರದ ಥರದ್ದು ಕಂಡ್ರೆ ಯಾವಾದ್ರೂ ಬಂಗಾರ ಅಂತ ನಂಬಿಡ್ತೀವಿ.
ತಕೋ, ಉಲ್ಟಾಕೊಂಡ್ ತಕೋ. ಸರಿ
ಏಯ್ ಉಲ್ಟಾ ಬರೋದಿಲ್ಲ ತೋರಿ, ಶಾರ್ಟ್ ಐತಿ ಬೇಡ ತೆಗೀರಿ. ಕೊಂಡಿ ಬಿಸ್ರಿ ಒಂದು ಸೈಡ್
ಸರಿ ಕಡೆ ಸರಿ ಸರಿ. ಈ ಕೊಂಡಿ ಯಾವಾಗಲೂ ಕೊಂಡಿ ಅಬ್ಸರ್ವ್ ಮಾಡ್ಬೇಕು. ನೋಡಿ ಹೆಂಗೈತಿ ಇದು ತಕೋ.
ಹೆಂಗೈತಿ.
ಕೊಂಡಿ ಇರ್ತಾವ, ಈ ಕೊಂಡಿ ದಪ್ಪ ಇರ್ತಾವ ಗೋಲ್ಡಿನ ಆದ್ರೆ. ಹಾಂ, ಇದು ಕೊಂಡಿ ಹೆಂಗೆ ಬೇಕಂಗೆ ಲೂಸ್ ಇರ್ತೈತೆ, ಅಷ್ಟು ಗೊತ್ತಾಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನ
ನನಗೆ ಈ ಥರ ರೀ ನಿಜವಾಗಿ ಈ ಥರದ ಬಂಗಾರ ತೊಗೊಳೋಣ, ಡಿಸೈನ್ ಭಾಳ ಚಂದ ಐತಿ, ಭಾಳ ಇಷ್ಟ ಆತ್ರಿ ನಂಗೆ ಡಿಸೈನ್ ಇದು.
ಹಾಂ ತಗೋಣ ತಗೋಣ. ಅದೇನು ಬಾ ಭಾಳ ಸಸ್ತ ಐತ್ರಿ ಬಂಗಾರ ಈಗೇನು.
ನೋಡ್ರಿ ಅಲ್ಲಿ ಎಷ್ಟು ಚಂದ ಐತಿ,
ನಮ್ಮಂಥ ಬಡ್ರಿಗೆ ಬಂಗಾರ ಕೊಡೋ ಕಾಲಲ್ಲೇ ಇದೆ ಈಗ. ಅವಾಗೇನೋ ಹಿಂಗಂಗೆ ಆಗೋತು.
ಗುಂಡೈತಿ ಡಿಸೈನು, ಇದು ಲಾಕೆಟ್ ಚಂದ ಐತಿ,
ಅವಾಗ ಎರಡು ಕೈಗೆ ನಾಲ್ಕು ಕೈ ಅಷ್ಟಾಗಿದ್ದು ನನಗೀಗ ಆರು ಕೈ ಎಂಟು ಕೈ ಎಂಟು ನಾಲ್ಕು ಕೋಟಿ ಸಂಭಾಳಿಸ್ಬೇಕು.
ಮತ್ತು ಡಬಲ್ ಎಳೆ ಐತ್ರಿ, ಅದು ಇಷ್ಟ ಆಯ್ತು ನಂಗೆ ಮೇನಾಗಿ.
ಪಪ್ಪ ನಾನು.